ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ಪುತ್ತೂರು ಒಕ್ಕಲಿಗಗೌಡ ಸೇವಾ ಸಂಘದ ಜಂಟಿ ಆಶ್ರಯದಲ್ಲಿ ತಾಲೂಕು ಮಟ್ಟದ ನಾಡಪ್ರಭು ಕೆಂಪೇಗೌಡ ಜಯಂತಿ ಆಚರಣೆ ತೆಂಕಿಲ ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲಾ ಸಭಾಭವನದಲ್ಲಿ ಶುಕ್ರವಾರ ನೆರವೇರಿತು. ಪುತ್ತೂರು ನಗರಸಭೆ ಅಧ್ಯಕ್ಷೆ ಲೀಲಾವತಿ ಅನುನಾಯಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಹಾಗೆಯೇ ವಿವೇಕಾನಂದ ಕಾಲೇಜಿನ ಪತ್ರಿಕೋದ್ಯಮ ವಿಭಾಗದ ಮುಖ್ಯಸ್ಥೆ ಭವ್ಯ ಪಿಆರ್ ನಿಡ್ಪಲ್ಲಿ ಸಂಸ್ಕರಣಾ ಉಪನ್ಯಾಸವನ್ನ ಮಾಡಿ ದಾರ್ಶನಿಕ ಮೇಧಾವಿ ಮಹಾತ್ಮ ಎನಿಸಿಕೊಂಡಿರುವಂತಹ ಕೆಂಪೇಗೌಡರ ಬದುಕು ಸಾಧನೆ ನೋಡಿದಾಗ ನಮ್ಮನ್ನು ನಾವು ಆತ್ಮಾವಲೋಕನ ಮಾಡಬೇಕಾದ ಅನಿವಾರ್ಯತೆ ಇದ್ದು, ಈ ಮೂಲಕ ಸಮಾಜ ಕಟ್ಟುವ ಕೆಲಸ ಮಾಡಬೇಕಾಗಿದೆ. ಅವರು ನಾಡನ್ನ ಕಟ್ಟಿದ ತುಡಿತ ಅದ್ಭುತವಾಗಿದೆ. ಅವರ ಹನ್ನೊಂದನೇ ವಯಸ್ಸಿನ ಕನಸು ಬೆಂಗಳೂರಿನ ಸಿಲಿಕಾನ್ ಸಿಟಿ. ಹಾಗೆಯೇ ದೂರದೃಷ್ಟಿತ್ವವನ್ನು ನೋಡಿದಾಗ ಹದಿನಾರನೇ ಶತಮಾನದಲ್ಲೇ ಕೃತಕ ಬುದ್ಧಿಮತ್ತೆ ಅವರಲ್ಲಿತ್ತು. ಬೆಂಗಳೂರನ್ನ ಸ್ಥಾಪಿಸಲು ಭದ್ರ ಬುನಾದಿ ಕೊಟ್ಟವರೇ ಕೆಂಪೇಗೌಡರು. ನೀರಿನ ಅಭಾವವಾಗದಂತೆ ಯೋಜನೆಗಳನ್ನ ರೂಪಿಸಿದ್ದಾರೆ. ಆದರೆ ದುರಾದೃಷ್ಟವಶಾತ್ ಇಂದು ಅವುಗಳನ್ನ ಉಳಿಸಿಕೊಳ್ಳೋದ್ರಲ್ಲಿ ಹಿಂದೆ ಬಿದ್ದಿದ್ದಾವೆ. ಅವರ ಐನೂರು ವರ್ಷಗಳ ದೂರದೃಷ್ಟಿಯುಳ್ಳ ಬೆಂಗಳೂರು ಇಡೀ ಜಗತ್ತನ್ನ ತನ್ನತ್ತ ಸೆಳೆತಾ ಇದೆ. ಇದರ ಹಿಂದಿರುವ ಶಿಲ್ಪಿ ಕೆಂಪೇಗೌಡರು ಎಂದರು. ಇನ್ನು ವೇದಿಕೆಯಲ್ಲಿ ಮುಖ್ಯ ಅತಿಥಿಯಾಗಿ ಒಕ್ಕಲಿಗಗೌಡ ಸೇವಾ ಸಂಘದ ಅಧ್ಯಕ್ಷ ರವಿ ಮಂಗ್ಲಿಮನೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ಲೋಕೇಶ್ ಎಸ್ಆರ್, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ನವೀನ್ ಕುಮಾರ್ ಭಂಡಾರಿ, ತಹಶೀಲ್ದಾರ್ ನಾಗರಾಜ್ ವಿ, ನಗರಸಭೆ ಪೌರಾಯುಕ್ತ ಮಧು ಎಸ್ ಮನೋಹರ್ ಉಪಸ್ಥಿತರಿದ್ದರು. ಇನ್ನು ಸಮಾರಂಭದಲ್ಲಿ ವಿವಿಧ ಇಲಾಖಾ ಅಧಿಕಾರಿಗಳು, ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಶಿಕ್ಷಕರು ಉಪಸ್ಥಿತರಿದ್ದರು.
ದೂರದೃಷ್ಟಿತ್ವ ಮಹತ್ವಾಕಾಂಕ್ಷಿಗಳ ಸಾಕಾರರು, ವಿವೇಚನಾಯುಕ್ತ ಯೋಜನೆಗಳ ನೇಕಾರರು, ಸರ್ವ ಧರ್ಮ ಸಹಿಷ್ಣುತೆಯಿಂದ ನಾಡ ಜನಗಳ ಮನಗೆದ್ದ ಸಾಹುಕಾರರು, ಜನ ಮೆಚ್ಚೋ ಕೆಚ್ಚೆದೆಯ ಅದು ಸಿಕ್ಕೇ ಸಿಗುತ್ತದೆ. ಮುಂದೆ.
ಇದೀಗ ಒಕ್ಕಲಿಗಗೌಡ ಸೇವಾ ಸಂಘದ ಅಧ್ಯಕ್ಷರಾದ ಶ್ರೀ ರವಿ ಮುಂಗ್ಲಿಮನೆ ಇವರಿಂದ ಕಾರ್ಯಕ್ರಮದ ಮಹತ್ವದ ಬಗ್ಗೆ ಶುಭ ಹಾರೈಕೆಗಳು.
ಸಮಾರಂಭದ ಅಧ್ಯಕ್ಷರೇ ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಕೆಂಪೇಗೌಡ ಜಯಂತಿ ಕೇವಲ ಸಮಾಜಕ್ಕೆ ಸೀಮಿತ ಅಲ್ಲ, ಅದು ಇಡೀ ರಾಷ್ಟ್ರಕ್ಕೆ ಸೀಮಿತವಾದದ್ದು. ಇದನ್ನು ವಿದ್ಯಾರ್ಥಿಗಳಿಗೆ ಮುಟ್ಟಿಸಬೇಕು, ಮುಂದೆ ವಿದ್ಯಾರ್ಥಿಗಳು ಆ ನಿಟ್ಟಿನಲ್ಲಿ ಆಲೋಚನೆ ಮಾಡಬೇಕೆಂಬ ಮಹತ್ವಾಕಾಂಕ್ಷೆಯಿಂದ ಆ ಕಾರ್ಯಕ್ರಮವನ್ನು ನಾನು ಕೇಳಿಕೊಂಡಿದ್ದೆ. ಅದೇ ಪ್ರಕಾರ.
ಧೀಮಂತ ವ್ಯಕ್ತಿಯ ಬಗ್ಗೆ ಮಾತನಾಡ್ಲಿಕ್ಕೆ ಹೋಗುವಾಗ ಅಂತಹುದೇ ನಾಡನ್ನು ಕಟ್ಟಲಿಕ್ಕೆ ಮನಸ್ಸು ಮಾಡುವಂತಹ ಹಸಿ ಕನಸುಗಳನ್ನು ಒಳಗೊಂಡಂತಹ ವಿದ್ಯಾರ್ಥಿಗಳಿದ್ದಾರೆ. ಅವರನ್ನು ಉದ್ದೇಶಿಸಿ ಮಾತನಾಡಬೇಕು ಅನ್ನುವಂತಹ ಒಂದು ನಿವೇದನೆ ಕೂಡ ನನ್ನಲ್ಲಿ ಮಾಡಿದ್ದಾರೆ. ಜೊತೆಗೆ ಆ ಹಸಿ ಕನಸುಗಳನ್ನ ಪೋಷಿಸಿ ಬೆಳೆಸುವಂತಹ ವಿದ್ಯಾರ್ಥಿ ಶಿಕ್ಷಕರಿದ್ದಾರೆ. ಬಿ ಕೂಡ ಒಬ್ಬ ಅದ್ಭುತ ದಾರ್ಶನಿಕ, ಮೇಧಾವಿ, ನಾಡನ್ನ ಕಟ್ಟಿರುವಂತಹ ಒಬ್ಬ ಮಹಾತ್ಮ ನಾಡಪ್ರಭು ಕೆಂಪೇಗೌಡರ ಜನ್ಮದಿನದ ಅತ್ಯಂತ ಪ್ರೀತಿಪೂರ್ವಕವಾದ ಶುಭಾಶಯವನ್ನ ಕೋರ್ತಾ, ಒಂದು ಮಾತಿದೆ ನಮ್ಮಲ್ಲಿ, ಇತಿಹಾಸವನ್ನ ಅರಿಯದವ ಇತಿಹಾಸವನ್ನ ಸೃಷ್ಟಿಸಲಾರ ಅಂತ, ಅಥವಾ ಇತಿಹಾಸವನ್ನ ಅರಿಯದವ ಚರಿತ್ರೆಯನ್ನು ಸೃಷ್ಟಿಸಲಾರ ಅನ್ನುವಂಥದ್ದು. ಅದು ಇವತ್ತಿನ ದಿನಕ್ಕೆ ಅದು ಅಕ್ಷರಶಃ ಸತ್ಯ. ಯಾಕಂದ್ರೆ ನಮ್ಮ ಪೂರ್ವಜರಿರ್ಬೋದು, ನಮ್ಮ ಹಿರಿಯರು ಇರ್ಬೋದು, ಅವರು ಹಾಕಿಕೊಟ್ಟ ದಾರಿಯನ್ನು ನಾವು ಮರಿತಾ ಮುಂದುವರಿತಾ ಇದ್ದೇವೆ, ನಮ್ಮದೇ ದಾರಿಯಲ್ಲಿ ನಾವು ಮುಂದುವರಿತಾ ಇದ್ದೇವೆ. ಇದು ಪ್ರಸ್ತುತ ಸಮಾಜದ ಸಮಾಜ ಮಾಡ್ತಿರುವಂತಹ ಒಂದು ದೊಡ್ಡ ತಪ್ಪು. ಮುಖ್ಯವಾಗಿ ನಾಡಪ್ರಭು ಕೆಂಪೇಗೌಡರ ಬದುಕು ಸಾಧನೆಗಳನ್ನ ನಾವು ನೋಡಿದಾಗ, ಬಹುಶಃ ನಾವು ಅವರ ಇಡೀ ಜೀವನ ಕಥೆಗಳನ್ನು ಕೇಳಿದಾಗ ನಮ್ಮನ್ನು ನಾವು ಆತ್ಮಾವಲೋಕನ ಮಾಡ್ಕೋಬೇಕು, ನಮ್ಮನ್ನು ನಾವು ಪುನರ್ವಿಮರ್ಶೆ ಮಾಡ್ಕೋಬೇಕಾಗ್ತದೆ. ಅದರ ಮುಖೇನ ಒಂದು ಸಮಾಜವನ್ನ ಕಟ್ಟುವಂತಹ ಕೆಲಸವನ್ನ ನಾವು ಮಾಡಬೇಕಾಗ್ತದೆ. ಇಂತಿಪ್ಪ ನಾಡಪ್ರಭು ಕೆಂಪೇಗೌಡ ಅವರ ಬಗೆಗೆ ಮಾತನಾಡೋದು ಅಂತ ಹೇಳಿದ್ರೆ ಬಹುಶಃ ನನ್ನ ಸುದೈವ ಅಂದ್ಕೊಳ್ತೇನೆ. ಬಹುತೇಕ ಸಂದರ್ಭಗಳಲ್ಲಿ ನನಗೆ ವ್ಯಕ್ತಿ ಚಿತ್ರಣವನ್ನ ಓದುವುದು, ನೋಡುವುದು ಇದೆಲ್ಲ ಬಹಳ ನನಗೆ ಇಷ್ಟದ ಕೆಲಸ. ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಿರುವಂತಹ ವೀಕೆಂಡ್ ವಿತ್ ರಮೇಶ್ ನನ್ನ ಅತ್ಯಂತ ಏನು ಅಚ್ಚುಮೆಚ್ಚಿನ ಕಾರ್ಯಕ್ರಮ. ಒಬ್ಬ ಸಾಧಕನ ಹಿಂದೆ ಇರುವಂತಹ ಕಷ್ಟಗಳೇನು, ಒಬ್ಬ ಸಾಧಕ ಅವನ ಕನಸುಗಳನ್ನು ಬೆಳೆಸೋದಿಕ್ಕೆ ಅದೆಷ್ಟು ಕಷ್ಟಪಡ್ತಾನೆ ಅನ್ನುವಂಥದ್ದನ್ನು ನೋಡಿಕೊಂಡು ಸ್ಫೂರ್ತಿ ಪ ಪಡ್ಕೊಳ್ಳುವಂತಹ ಕಾರ್ಯಕ್ರಮಗಳದೆಲ್ಲ. ಅಂತಹದ್ರಲ್ಲಿ ವ್ಯಕ್ತಿ ಚಿತ್ರಣ ಕೂಡ ನನ್ನ ಅತ್ಯಂತ ಇಷ್ಟದ ಹವ್ಯಾಸಗಳಲ್ಲಿ ಒಂದು. ಬಹಳಷ್ಟು ವ್ಯಕ್ತಿಗಳ ಬಗ್ಗೆ ಓದ್ಕೊಂಡಿದ್ದೇನೆ. ಆದರೆ ಯಾವಾಗ ಈ ಥರದ ಒಂದು ಅವಕಾಶ ನನಗೆ ಸಿಕ್ತು, ನಾನು ಯಾವಾಗ ನಾಡಪ್ರಭು ಕೆಂಪೇಗೌಡರ ಬಗೆಗೆ ಗಂಭೀರವಾಗಿ ಓದೋದಿಕ್ಕೆ ಶುರು ಮಾಡ್ತೇನೋ, ಒಂದು ರೀತಿಯಲ್ಲಿ ಮೈ ರೋಮಾಂಚನ ಆಗ್ತದೆ, ಇದು ಸಾಧ್ಯನಾ ಅನ್ನಿಸ್ತದೆ. ಆ ಬದುಕು ಅಥವಾ ಅವರು ಕಂಡ ಕನಸುಗಳು, ಒಂದು ನಾಡನ್ನು ಕಟ್ಟಬೇಕನ್ನುವಂತಹ ಅವರಿಗಿದ್ದಂತಹ ತುಡಿತ, ಅದನ್ನು ನೋಡಿದಾಗ ಅದ್ಭುತ ಅನಿಸ್ತದೆ, ಅದ್ಭುತ ಅನಿಸ್ತದೆ. ಬಹುಶಃ ನಾನು ವಿದ್ಯಾರ್ಥಿಗಳು ದಯವಿಟ್ಟು ಇದನ್ನು ಗಮನ ಇಟ್ಟು ಕೇಳ್ಕೊಳ್ಳಿ. ನಾನು ತುಂಬ ಗಂಭೀರವಾಗಿ ನಾನು ಹೇಳ್ಕೊಂಡು ಹೋಗ್ತಾ ಇಲ್ಲ, ನಿಮ್ಮ ಮನಸ್ಸಿಗೆ ಅದು ತಲುಪ್ಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾನು ಇವತ್ತು ಮಾತಾಡ್ತೇನೆ. ಆ ವ್ಯಕ್ತಿ ಯಾವ ರೀತಿ ಬೆಳೆದು ಬರ್ತಾರೆ ಅನ್ನುವಂಥದ್ದನ್ನು ನಾವು ಪುನರ್ವಿಮರ್ಶೆ ಮಾಡುವ ಅಂತ ಹೇಳ್ತಾ, ಸಾವಿರದ ಐನೂರ ಹತ್ತರಲ್ಲಿ ಯಲಹಂಕದಲ್ಲಿ ಕೆಂಪೆ ನಂಜೇಗೌಡ ಮತ್ತು ಲಿಂಗಾಂಬ ಎನ್ನುವಂತಹ ದಂಪತಿಗಳಿಗೆ ಗಂಡು ಮಗುವಾಗಿ ಇವರು ಹುಟ್ಟುತ್ತಾರೆ. ಇವರಿಗೆ ಕೆಂಪೇರಾಯ, ಕೆಂಪೇಗೌಡ ಅಂತ ಪ್ರೀತಿಯಿಂದ ಹೆಸರು ಇಡ್ತಾರೆ, ಕೆಂಪಣ್ಣ ಅಂತ ಕರೀತಾರೆ. ವಿಶೇಷ ಏನು ಅಂತ ಹೇಳಿದ್ರೆ, ಆ ಮಗು ಬಾಲ್ಯದಿಂದಲೇ ಬಹಳಷ್ಟು ಚೂಟಿ, ಬಹಳಷ್ಟು ಮಹತ್ವಾಕಾಂಕ್ಷಿ, ಬಹಳಷ್ಟು ಕುತೂಹಲವನ್ನ ಒಳಗೊಂಡಿರುವಂತಹ ಒಬ್ಬ ವ್ಯಕ್ತಿಯಾಗಿ ಬೆಳೀತಾರೆ.
ತಂದೆ ಕೆಂಪೆ ನಂಜೇಗೌಡ ಅವರು ವಿಜಯನಗರ ಸಾಮ್ರಾಜ್ಯದಲ್ಲಿ ಸಾಮಂತ ಅರಸರಾಗಿ ಕಾರ್ಯನಿರ್ವಹಣೆಯನ್ನು ಮಾಡ್ತಾ ಇರ್ತಾರೆ. ಬಾಲ್ಯದ ಬಾಲ್ಯದಿಂದಲೇ ಈ ಕೆಂಪಯ್ಯ ತನ್ನ ತಂದೆಯ ಜೊತೆಗೆ ಆ ಆಡಳಿತ ಆಳ್ವಿಕೆಯನ್ನು ನೋಡ್ಕೊಂಡು ಬೆಳೀತಾರೆ ಮತ್ತು ಆ ಕಾಲಕ್ಕೆ ಪ್ರಸಿದ್ಧರಾಗಿರುವಂತಹ ಮಾಧವ ಭಟ್ಟ ಅನ್ನುವಂತಹ ಒಬ್ಬ ಅತ್ಯದ್ಭುತ ದಾರ್ಶನಿಕ ಗುರುವಿನ ಅಡಿಯಲ್ಲಿ ಅವರು ಶಿಕ್ಷಣವನ್ನು ಪಡೀತಾರೆ. ಅವರ ಗರಡಿಯಲ್ಲಿ ಪಳಗ್ತಾರೆ ಮತ್ತು ಗುರುಕುಲ ಶಿಕ್ಷಣ ಅವರ ಬದುಕಲ್ಲಿ ದೊಡ್ಡ ಪ್ರಭಾವವನ್ನ ಬೀರ್ತದೆ. ಪ್ರತಿಯೊಂದರಲ್ಲೂ ಕುತೂಹಲವನ್ನ ಹುಡುಕ್ತಿದ್ದ ಅವರಿಗೆ ಮತ್ತು ಅವರ ಒಳಗಡೆ ಇರುವ ಪ್ರತಿಭೆಯನ್ನ ಆ ಗುರು ಮಾಧವ ಭಟ್ಟ ಯಾರಿದ್ರು ಅವರು ಅದನ್ನು ಗುರುತಿಸ್ಕೊಳ್ತಾರೆ. ಅವರ ಹನ್ನೊಂದನೇ ವರ್ಷದಲ್ಲಿ ಅವರು ಬಹಳಷ್ಟು ಸಾಧನೆಗಳನ್ನ ಮಾಡ್ತಾರೆ, ವಿದ್ಯೆಗಳನ್ನು ಕಲಿತಾರೆ. ಮಲ್ಲ ವಿದ್ಯೆ ಇರ್ಬೋದು ಅಥವಾ ಇನ್ನಿತರ ಕ್ರೀಡೆಗಳು ಯಾವುದಿದೆ ಅದೆಲ್ಲವನ್ನ ಪರಿ ಕರಗತ ಮಾಡ್ಕೊಳ್ತಾರೆ. ಅದೊಂದು ದಿನ ವಿಜಯನಗರ ಸಾಮ್ರಾಜ್ಯದಲ್ಲಿ ಹಂಪಿ ದಸರಾ ವೈಭವವನ್ನ ನೋಡೋದಿಕ್ಕೆ ತನ್ನ ತಂದೆಯ ಜೊತೆ ಹೋಗ್ತಾರೆ. ಬಹುಶಃ ಹಂಪಿ ಎಲ್ಲರಿಗೂ ಗೊತ್ತಿರುವಂತಹದ್ದು, ಮಕ್ಕಳಿಗೆ ಗೊತ್ತಿದೆ ಅಂತ ಅನ್ಕೊಳ್ತೇನೆ. ಆ ದಸರಾ ವೈಭವವನ್ನ ನೋಡ್ಲಿಕ್ಕೆ ಹೋದಂತ ಹುಡುಗನಲ್ಲಿ ಹನ್ನೊಂದು ವರ್ಷದಲ್ಲಿ, ವಿದ್ಯಾರ್ಥಿಗಳೇ ಗಮನಿಸಿ, ಹನ್ನೊಂದು ವರ್ಷದಲ್ಲಿ ಆ ಮಗುವಿಗೆ ನಾನು ಒಂದು ಈ ತರದ ಸಾಮ್ರಾಜ್ಯವನ್ನ ಕಟ್ಟಬೇಕು ಅನ್ನುವಂತಹ ಪ್ರಶ್ನೆಯನ್ನ ತನ್ನೊಳಗೆ ಹಾಕಿಕೊಳ್ತಾನೆ. ಕೇವಲ ಹನ್ನೊಂದನೇ ವರ್ಷದಲ್ಲಿ ಆ ಆಲೋಚನೆಗಳು ಅವರಿಗೆ ಪ್ರಾರಂಭ ಆಗ್ತದೆ ಕೆಂಪೇಗೌಡರಿಗೆ. ಆ ಒಂದು ಆಲೋಚನೆಯ ಪ್ರತಿಫಲವೇ ನಾವಿವತ್ತು ಕರಿತಿರುವಂತಹ ಸಿಲಿಕಾನ್ ಸಿಟಿ, ಮಹಾನಗರಿ ಅಂತ ಏನ್ ಕರಿತೀರೋ ನೀವೆಲ್ಲ ಬೆಂಗಳೂರಿಗೆ ಹೋಗೇ ಹೋಗ್ತೀರಿ. ಈಗದ ಜನರೇಷನ್ ಮಕ್ಕಳು ಹಂಡ್ರೆಡ್ ಪರ್ಸೆಂಟ್ ಬೆಂಗಳೂರಿಗೆ ಹೋಗಿರ್ತೀರಿ. ಸೊ ಆ ಇಡೀ ಬೆಂಗಳೂರನ್ನು ಕಟ್ಟಿರುವಂತಹ ಒಬ್ಬ ದಾರ್ಶನಿಕ ಅಂತ ಹೇಳಿದ್ರೆ ಅದು ನಾಡಪ್ರಭು ಕೆಂಪೇಗೌಡರು. ಇಡೀ ವಿಜಯನಗರ ಸಾಮ್ರಾಜ್ಯವನ್ನ ಕಣ್ತುಂಬಿಸಿಕೊಂಡಂತಹ ಮುಗ್ಧ ಮನಸ್ಸು ಒಂದು ಸಾಮ್ರಾಜ್ಯವನ್ನ ಕಟ್ಟೋದಿಕ್ಕೆ ಹೊರಡ್ತದೆ ಅಂತ ಹೇಳಿದ್ರೆ ಆ ಮಗುವಿನ ಮನಸ್ಥಿತಿ ಯಾವ ರೀತಿ ಇರ್ಬೋದು ಮತ್ತು ಆ ಎಂತಹ ಮಹತ್ವಾಕಾಂಕ್ಷೆ ಆಗಿರ್ಬೋದು ಅಂತ. ದುರಂತ ಏನು ಅಂತ ಹೇಳಿದ್ರೆ, ಇವತ್ತಿನ ದಿನಗಳಲ್ಲಿ ಕನಸುಗಳು ಬೇಡಿ. ನಾನು ಪದವಿ ಮಕ್ಕಳಿಗೆ ಪಾಠ ಮಾಡುವವಳು. ನಾನು ಪದವಿಯಲ್ಲಿ ಏನು ಓದ್ತಿರೋ ವಿದ್ಯಾರ್ಥಿಗಳಿಗೆ ನಾನು ಪಾಠ ಮಾಡ್ತೇನೆ. ಕನಸುಗಳು ಬೇಡ, ಸುಮಾರು ಟೀಚರ್ಸ್ಗಳಿದ್ದಾರೆ, ಅನುಭವಗಳಿರ್ಬೋದು, ಆದ್ರೆ ಇಲ್ಲಿರುವಂಥದ್ದು ಮುಗ್ಧ ಮನಸ್ಸುಗಳು, ಅವಕ್ಕೆ ಇನ್ನೂ ಆ ಥರದ್ದು ಯಾವುದು ಮನಸ್ಸಿಗೆ ಬಂದಿರೋದಿಲ್ಲ. ಇದು ನನ್ನ ಅನುಭವ, ನಾನಿಲ್ಲಿ ಹೇಳ್ಕೊಳ್ತೇನೆ, ಅವಕಾಶ ಇದೆ ಅಂತ ಹೇಳಿಕೊಂಡು. ಎಷ್ಟು ಅಂತ ಹೇಳಿದ್ರೆ, ಪಾಠ ಮಾಡ್ಲಿಕ್ಕೆ ಶುರು ಮಾಡುವಾಗ ಹತ್ತೇ ನಿಮಿಷದಲ್ಲಿ ಹೇಳ್ತಾರೆ, "Ma'am, enough, we getting bore" ಅಂತ. ಇಂಥ ಯುವ ಜನತೆಯಲ್ಲಿ ನಾವು ನಾಡು ಕಟ್ಟುವ ಕನಸನ್ನು ಕಾಣ್ಲಿಕ್ಕೆ ಸಾಧ್ಯನಾ ಅನ್ನುವಂಥದ್ದು ನಮ್ಮ ನಿಮ್ಮ ಪ್ರಶ್ನೆ, ನಾವು ವಿಮರ್ಶಿಸ್ಕೋಬೇಕಾಗಿದೆ. ಅದಕ್ಕೆ ಕಾರಣಗಳು ಬೇಕಾದಷ್ಟಿದೆ, ಅದನ್ನು ಇಲ್ಲಿ ನಾನು ಚರ್ಚೆ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಮುಂದುವರಿಯುತ್ತಾ ವಿಜಯನಗರ ಸಾಮ್ರಾಜ್ಯವಾದ ಕನ್ಸ್, ಅದೇ ರೀತಿ ಸಾಮ್ರಾಜ್ಯವನ್ನು ಕಟ್ಟಬೇಕು ಅಂತ ಹೊರಟಂತಹ ಒಂದು ಮನಸ್ಸು ತನ್ನ ಹದಿನೇಳನೇ ವಯಸ್ಸಿಗೆನೆ ಆ ಕಾರ್ಯ ಕೈಂಕರ್ಯಕ್ಕೆ ತೊಡಗಿಕೊಳ್ತದೆ. ನಾನು ಕೂಡ ಒಂದು ನಗರವನ್ನ ನಿರ್ಮಾಣ ಮಾಡಬೇಕು ಅಂತ ಹೊರಡ್ತದೆ. ಅದು ಎಷ್ಟು ಚೆನ್ನಾಗಿರುವಂತಹ ದೂರದೃಷ್ಟಿಯುಳ್ಳ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರೆ, ಆ ವಿಷನ್ ಹೇಗಿತ್ತು ಅಂತ ಹೇಳಿದ್ರೆ, ಸುಮ್ಮನೆ ಗಮನಿಸಿ ಆತ್ಮೀಯರೇ, ನನ್ನ.